ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಫುಡ್ ಡೆಲಿವರಿಯ ಉದ್ಯಮದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರುವ Zomato ಕಂಪನಿಯ ಇತಿಹಾಸ ಮತ್ತು ಉಗಮದ ಬಗ್ಗೆ ತಿಳಿದುಕೊಳ್ಳೋಣ. ಸಣ್ಣ ಹಳ್ಳಿಯಿಂದ ಬಂದ ಯುವಕ ದೀಪಿಂದರ್ ಗೋಯಲ್ ರವರು Zomato ಕಂಪನಿಯನ್ನು ಕಟ್ಟಿದ್ದು ಹೇಗೆ? ಕಚೇರಿಯ ಕ್ಯಾಂಟೀನ್ನಲ್ಲಿ ಕಂಡ ಒಂದು ಸಣ್ಣ ಸಮಸ್ಯೆಯನ್ನ ಅವರು ದೊಡ್ಡ ಉದ್ಯಮದ ಅವಕಾಶವನ್ನಾಗಿ ಪರಿವರ್ತಿಸಿ ಹೇಗೆ 2000 ಕೋಟಿ ರೂಪಾಯಿಯ ಮೌಲ್ಯದ ಕಂಪನಿಯನ್ನು ಕಟ್ಟಿದರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಗರ ಪ್ರದೇಶಗಳಲ್ಲಿ ಅವಸರ ಮತ್ತು ಒತ್ತಡದ ಜೀವನದಲ್ಲಿ ಊಟ ತಿಂಡಿಯನ್ನು ತಯಾರಿಸುವುದೇ ಒಂದು ದೊಡ್ಡ ಸವಾಲು. ಇಂಥವರಿಗೆ ವರದಾನವಾಗಿರುವುದು ಫುಡ್ ಡೆಲಿವರಿ ಆ್ಯಪ್ಗಳು. ಮನೆಯಲ್ಲಿಯೇ ಕೂತು ಇಷ್ಟದ ರೆಸ್ಟೋರೆಂಟ್ನಿಂದ ನೆಚ್ಚಿನ ಆಹಾರ ಖಾದ್ಯವನ್ನು ತರಿಸಿಕೊಳ್ಳಬಹುದು. ಇಂತಹ ವಿಶಿಷ್ಟ ಯೋಜನೆಯನ್ನು ಆರಂಭಿಸಿದವರು ಐಐಟಿಯ ಪದವೀಧರ ದೀಪಿಂದರ್ ಗೋಯಲ್. ಪಂಜಾಬ್ನ ಮುಕ್ತಸರ್ ಎಂಬ ಸಣ್ಣ ಹಳ್ಳಿಯಿಂದ ಬಂದ ದೀಪಿಂದರ್ ಗೋಯಲ್ ಯಶಸ್ವಿ ಉದ್ಯಮಿಯಾಗುವ ಕನಸು ಕಂಡಿದ್ದರು. ಇದರ ಬಗ್ಗೆ ತಮ್ಮ ತಂದೆಯ ಮುಂದೆ ಹೇಳಿದಾಗ ಅವರು, ನಾವು ಮಧ್ಯಮ ವರ್ಗದ ಜನ, ನಮ್ಮಿಂದ ಇದೆಲ್ಲ ಸಾಧ್ಯವಿಲ್ಲ ಎನ್ನುವ ಅರ್ಥದಲ್ಲಿ ಉತ್ತರಿಸುತ್ತಾರೆ. ಐಐಟಿಯ ಪದವಿಯ ನಂತರ ಅವರು ಪ್ರತಿಷ್ಠಿತ ಬ್ರೈನ್ ಅಂಡ್ ಕಂಪನಿಯಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರ ವೃತ್ತಿ ಜೀವನದ ಸರಿಯಾಗಿಯೇ ಸಾಗುತ್ತಿತ್ತು. ಆದರೆ ಅವರೊಳಗಿನ ಉದ್ಯಮಿ ಜಾಗೃತನಾಗಿದ್ದ. 2008ರಲ್ಲಿ ಅವರ ಕಚೇರಿಯ ಕ್ಯಾಂಟೀನ್ನಲ್ಲಿ ದೀಪಿಂದರ್ ಮತ್ತು ಅವರ ಗೆಳೆಯ ಪಂಕಜ್ ಚಡ್ಡಾ ಅವರು ಯಾವಾಗಲೂ ಊಟಕ್ಕೆ ಹೋಗುವ ಸಂದರ್ಭದಲ್ಲಿ ತಮ್ಮ ಇಷ್ಟದ ಆಹಾರದ ಸೆಲೆಕ್ಷನ್ಗಾಗಿ ದಪ್ಪಗಿನ ಮೆನು ಪುಸ್ತಕಗಳನ್ನು ತೆಗೆದುಕೊಂಡು ತಡಕಾಡುತ್ತಿದ್ದರು. ಎಲ್ಲರೂ ಅದೇ ಗೊಂದಲದಲ್ಲಿ ಸಮಯ ಕಳೆಯುತ್ತಿದ್ದರು. ಆಗ ಇದನ್ನು ಗಮನಿಸಿದ ದೀಪಿಂದರ್ ಯೋಚಿಸಿದರು, ನಾವು ಹೇಗೆ ಕೆಲಸದ ವಿವರಗಳನ್ನು ಆನ್ಲೈನ್ನಲ್ಲಿ ನೋಡುತ್ತೇವೆಯೋ ಹಾಗೆ ರೆಸ್ಟೋರೆಂಟ್ಗಳ ಮೆನುಗಳನ್ನು ಏಕೆ ನೋಡಬಾರದು? ಈ ಸರಳ ಪ್ರಶ್ನೆ ಒಂದು ದೊಡ್ಡ ಉದ್ಯಮದ ಅಡಿಪಾಯವಾಯಿತು. ಆರಂಭದಲ್ಲಿ ಅವರ ಬಳಿ ಬಂಡವಾಳವಿರಲಿಲ್ಲ. ದೀಪಿಂದರ್ ಮತ್ತು ಪಂಕಜ್ ಇಬ್ಬರು ದಿಲ್ಲಿಯ ರೆಸ್ಟೋರೆಂಟ್ಗಳಿಗೆ ಹೋಗಿ ತಮ್ಮ ಕೈಯಾರೆ ಮೆನುಗಳನ್ನು ಸ್ಕ್ಯಾನ್ ಮಾಡಿ ಮತ್ತು ಅವುಗಳನ್ನು ತಮ್ಮ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿದರು. ಹೀಗೆ ಅವರು ಶುರು ಮಾಡಿದ ಪೋರ್ಟಲ್ನ ಹೆಸರು FoodieBay. ಮೊದಲಿಗೆ ಅನೇಕ ರೆಸ್ಟೋರೆಂಟ್ಗಳು ಸಹಕರಿಸಲು ಹಿಂಜರಿದವು. ಆದರೆ FoodieBay ನೀಡಿದ ಅನುಕೂಲತೆಯ ಬಗ್ಗೆ ಸ್ಪಷ್ಟತೆ ನೀಡಿದ ಮೇಲೆ ಅದು ಶೀಘ್ರವಾಗಿ ಜನಪ್ರಿಯವಾಯಿತು. ಈ ವೆಬ್ಸೈಟ್ನಲ್ಲಿ ಜನರು ತಮಗೆ ಬೇಕಾದ ರೆಸ್ಟೋರೆಂಟ್ನ ಮೆನುಗಳನ್ನು ಮನೆಯಲ್ಲಿಯೇ ಕುಳಿತು ಆನ್ಲೈನ್ನಲ್ಲಿ ನೋಡಬಹುದಿತ್ತು. ಮುಂದೆ 2010ರಲ್ಲಿ FoodieBay ಅನ್ನು Zomato ಎಂದು ಮರುನಾಮಕರಣ ಮಾಡಲಾಯಿತು. ಈ ಹೊಸ ಹೆಸರು ಫುಡ್ ಅಂದರೆ ಆಹಾರ ಮತ್ತು ಟೊಮ್ಯಾಟೊ ಅನ್ನು ಹೋಲುವಂತೆ ಇತ್ತು. ಇದು ಜನರಿಗೆ ಸುಲಭವಾಗಿ ನೆನಪಿನಲ್ಲಿ ಉಳಿಯುವಂತೆ ಇತ್ತು. ಹೆಸರಿನ ಬದಲಾವಣೆಯ ನಂತರ Zomatoದ ಬೆಳವಣಿಗೆ ವೇಗ ಹೆಚ್ಚಾಯಿತು. ದಿಲ್ಲಿಯಿಂದ ಮುಂಬೈ, ಬೆಂಗಳೂರು, ಚೆನ್ನೈ, ಪುಣೆ ಹೀಗೆ ಭಾರತದ ಪ್ರಮುಖ ನಗರಗಳಿಗೆ ವಿಸ್ತರಿಸಿತು. 2012ರಲ್ಲಿ ಕೇವಲ ಭಾರತಕ್ಕೆ ಸೀಮಿತವಾಗದೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೂ ಕಾಲಿಟ್ಟಿತು. UAE, Sri Lanka, UK, ಫಿಲಿಪೀನ್ಸ್ನಂತಹ ದೇಶಗಳಲ್ಲಿ ತನ್ನ ರೆಸ್ಟೋರೆಂಟ್ ಲಿಸ್ಟಿಂಗ್ ಸೇವೆಯನ್ನು ಆರಂಭಿಸಿತು. ದೀಪಿಂದರ್ ಗೋಯಲ್ ರವರ ಸ್ಪಷ್ಟ ದೃಷ್ಟಿಕೋನವಿತ್ತು. ಎಲ್ಲೆಲ್ಲಿ ಭಾರತೀಯರಿಗೆ ಎಲ್ಲೆಲ್ಲಿ ಉತ್ತಮ ಆಹಾರ ಸಂಸ್ಕೃತಿ ಇದೆ ಅಲ್ಲೆಲ್ಲ Zomato ಇರಬೇಕು. ಟರ್ಕಿಶ್, ಪೋರ್ಚುಗೀಸ್, ಇಂಡೋನೇಷ್ಯನ್ ಭಾಷೆಯಲ್ಲೂ ಕೂಡ ಆ್ಯಪ್ ಲಭ್ಯವಾಗುವಂತೆ ಮಾಡುವ ಮೂಲಕ ಅವರು ಜಾಗತಿಕ ಗ್ರಾಹಕರನ್ನು ತಲುಪುವಲ್ಲಿ ಯಶಸ್ವಿಯಾದರು. ಇದು ಕೇವಲ ಒಂದು ಆನ್ಲೈನ್ ಮೆನ್ಯೂ ಕಂಪನಿಯಲ್ಲ, ಅದು ಆಹಾರದ ಕುರಿತಾದ ಜಾಗತಿಕ ಸಮುದಾಯವಾಗಿ ಬೆಳೆಯಲು ಶುರು ಮಾಡಿತು.
Zomato ದೊಡ್ಡದಾಗಿತ್ತು, ಆದರೆ ದೀಪಿಂದರ್ಗೆ ತೃಪ್ತಿ ಇರಲಿಲ್ಲ. ಗ್ರಾಹಕರು ಮೆನು ನೋಡಿದ ನಂತರವೂ ಅವರಿಗೆ ಆಹಾರ ತಲುಪಿಸಲು ಬೇರೆಯದೇ ವ್ಯವಸ್ಥೆ ಬೇಕಿತ್ತು. 2015ರಲ್ಲಿ Zomato ಒಂದು ಕ್ರಾಂತಿಕಾರಿ ನಿರ್ಧಾರ ಮಾಡಿತು. ಆಹಾರ ವಿತರಣಾ ಸೇವೆಯನ್ನು ಆರಂಭಿಸಿತು. ಇದು Zomato ದ ಪ್ರಯಾಣದಲ್ಲಿ ಒಂದು ಮಹತ್ವದ ತಿರುವು. ಅವರು ಸಾವಿರಾರು ವಿತರಣಾ ಪಾಲುದಾರರನ್ನು ನೇಮಿಸಿಕೊಂಡರು. ತಂತ್ರಜ್ಞಾನವನ್ನು ಬಳಸಿ ರೆಸ್ಟೋರೆಂಟ್ನಿಂದ ಗ್ರಾಹಕನವರೆಗೆ ವಿತರಣಾ ಪ್ರಕ್ರಿಯೆಯನ್ನು ಸುಗಮಗೊಳಿಸಿದರು. ಗ್ರಾಹಕರಿಗೆ ವಿತರಣೆಯ ಸ್ಥಿತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯವನ್ನು ಕೂಡ ನೀಡಿದರು. ಈ ನಿರ್ಧಾರ ಭಾರತದ ಆಹಾರ ಉದ್ಯಮ ಸ್ವರೂಪವನ್ನೇ ಬದಲಿಸಿತು. ಅದರ ಪರಿಣಾಮವಾಗಿ ಕೇವಲ 3 ವರ್ಷಗಳಲ್ಲಿ, ಅಂದರೆ 2018ರಲ್ಲಿ Zomato $1 ಬಿಲಿಯನ್ ಮೌಲ್ಯ ಪಡೆದು ಯೂನಿಕಾರ್ನ್ ಕಂಪನಿಯಾಗಿ ಹೊರಹೊಮ್ಮಿತು. ಇದು ದೇಶದ 1000ಕ್ಕೂ ಅಧಿಕ ನಗರಗಳಲ್ಲಿ Zomato ಸೇವೆ ಲಭ್ಯವಿದೆ. ವೀಕ್ಷಕರೇ, ದೀಪಿಂದರ್ ಗೋಯಲ್ ರವರ ಯಶಸ್ಸಿನ ಕತೆ ಕೇವಲ ಅವರ ಆದಾಯದ ಬಗ್ಗೆ ಮಾತ್ರವಲ್ಲ, ಇದು 3 ಪ್ರಮುಖ ಪಾಠಗಳನ್ನು ನಮಗೆ ನೀಡುತ್ತವೆ. ಸರಳ ಸಮಸ್ಯೆಯ ಪರಿಹಾರ. ಕಚೇರಿಯ ಕ್ಯಾಂಟೀನ್ನಲ್ಲಿ ಕಂಡ ಒಂದು ಸಣ್ಣ ಸಮಸ್ಯೆಯನ್ನು ಅವರು ದೊಡ್ಡ ಉದ್ಯಮದ ಅವಕಾಶವನ್ನಾಗಿ ಪರಿವರ್ತಿಸಿದರು. ದೂರದೃಷ್ಟಿ ಮತ್ತು ನಿರ್ಭಯತೆ. ಕೇವಲ ಮೆನು ಪೋರ್ಟಲ್ ಆಗಿ ಉಳಿಯದೆ ಸಂಪೂರ್ಣ ಆಹಾರ ವಿತರಣಾ ವ್ಯವಸ್ಥೆಯನ್ನು ಬದಲಾಗಲು ಹಿಂಜರಿಯಲಿಲ್ಲ. ಅಚಲವಾದ ಬದ್ಧತೆ. ಅವರ ತಂದೆಯವರು ನೀಡಿದ ನಿರಾಶೆಯ ಮಾತನ್ನು ಮೀರಿ ತಮ್ಮ ಕನಸನ್ನು ನನಸು ಮಾಡಿದರು. ದೃಷ್ಟಿಕೋನ, ಸಮರ್ಪಣೆ ಮತ್ತು ಪರಿಶ್ರಮದಿಂದ ತಳಮಟ್ಟದಿಂದಲೂ ಜಗತ್ತನ್ನು ಬದಲಾಯಿಸುವ ವ್ಯವಹಾರವನ್ನು ನಿರ್ಮಿಸಿದರು ಎಂಬುದಕ್ಕೆ Zomato ಒಂದು ಜೀವಂತ ಉದಾಹರಣೆ. ವೀಕ್ಷಕರೇ, ಈ ಪ್ರೇರಣಾದಾಯಕ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೊಬ್ಬ ಮಹಾನ್ ಉದ್ಯಮಿಯ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ಧನ್ಯವಾದಗಳು.